ಎಲ್ಲ ತರಹದ ಮನಸ್ಸಿನಲ್ಲಿರುವ ಕಲ್ಮಶಗಳನ್ನು ದೂರ ಮಾಡಿ ನಿರ್ಮಲವಾದ ಶಾಂತವಾದ ಮನಸ್ಸನ್ನು ಕೊಡುವಂತಹ ಸಾಮರ್ಥ್ಯ ಗಾಯತ್ರಿ ಮಂತ್ರಕ್ಕೆ ಇದೆ. ಮನಸ್ಸಿನಲ್ಲಿರುವ ಎಲ್ಲ ಅಪೇಕ್ಷೆಗಳನ್ನು ಪೂರ್ಣ ಮಾಡುವಂತಹ ಸಾಮರ್ಥ್ಯವೂ ಗಾಯತ್ರಿ ಮಂತ್ರಕ್ಕೆ ಇದೆ. ಉತ್ತಮವಾದ ಬುದ್ಧಿಶಕ್ತಿಯನ್ನು ಕೊಡುತ್ತದೆ, ಆರೋಗ್ಯವನ್ನು ಕೊಡುತ್ತದೆ, ಎಲ್ಲರಲ್ಲಿಯೂ ಒಂದು ಏಕ ಮನಸ್ಸನ್ನು ಕೊಡುತ್ತದೆ, ಮಾನಸಿಕವಾದಂತಹ ವ್ಯತ್ಯಾಸಗಳನ್ನೆಲ್ಲ ದೂರ ಮಾಡುತ್ತದೆ. ಬಂಧು ಬಳಗದವರು, ಇಷ್ಟ ಮಿತ್ರರು ಎಲ್ಲರೂ ಒಗ್ಗಟ್ಟಿನಿಂದ ಬಾಳುವಂತಹ ಒಂದು ವಿಶೇಷವಾದ ಪ್ರಚೋದನೆಯನ್ನು ಬುದ್ಧಿಗೆ ಭಗವಂತ ನೀಡುತ್ತಾನೆ. ಎಲ್ಲಕ್ಕೂ ಮೇಲಾಗಿ ಇನ್ನೂ ಹೆಚ್ಚಿನ ಶಾಸ್ತ್ರದ ಪರಿಜ್ಞಾನವನ್ನು ಪಡೆದು ಭಗವಂತನ ಪ್ರೀತಿಯನ್ನು ಸಾಧಿಸುವುದಕ್ಕೆ ಆ ಗಾಯತ್ರಿ ಮಂತ್ರ ಅತ್ಯಂತ ಶ್ರೇಷ್ಠವಾದ ಉಪಾಯ. ಹೆಜ್ಜೆ ಹೆಜ್ಜೆಗೆ ನಮಗೆ ಸತ್ಕಾರ್ಯಗಳಿಗೆ ಬರುವ ವಿಘ್ನಗಳಿಗೆ ಮೂಲ ಕಾರಣ, ನಮ್ಮ ದುಃಖಗಳಿಗೆ ಮೂಲ ಕಾರಣ ಮಾಡಿದ ಪಾಪಗಳು. ಪಾಪಗಳಿಗೆಲ್ಲ ಇರುವಂತಹ ಶ್ರೇಷ್ಠ ಹಾಗೂ ಸುಲಭ ಪ್ರಾಯಶ್ಚಿತ್ತ ಅಂದರೆ ಗಾಯತ್ರಿ. ಅತೀ ಶ್ರೇಷ್ಠವಾದದ್ದು, ಆದರೆ ಅತೀ ಸುಲಭವಾದದ್ದು.